FOOD and CIVIL SUPPLY ಸುಮಾರು ಎರಡು ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. ಆ ನೋಟಿಫಿಕೇಶನ್ಸ್ ಆಗಿ ಇಷ್ಟು ದಿನ ಆದ್ರೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಲ್ಲ ಡಿಪಾರ್ಟ್ಮೆಂಟಿಂದ. ಮತ್ತು ಇದರಲ್ಲಿ ಏನಪ್ಪ ಅಂದರೆ ಸ್ಟೂಡೆಂಟ್ಸಿಗೆ common candidates more than two hundred students ಇದ್ದಾರೆ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ ವಿ ಎ ಅಂದರೆ ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಪಿ ಎಸ್ ಐ ಮತ್ತು C T I, account assistant, cooperative inspector, junior account assistant, statistical inspector, ಮತ್ತು K P T C L A E ಮತ್ತು J E, K P C L, M S I L ಮತ್ತು ಕಿಯೋನಿಕ್ಸು, ಲೇಬರ್ ಡಿಪಾರ್ಟ್ಮೆಂಟು. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಲೇಬರ್ ಡಿಪಾರ್ಟ್ಮೆಂಟಲ್ಲೇ more than hundred students common candidates ಇದ್ದಾರೆ. ಅಂದರೆ ಈಗ ಒಂದಿಷ್ಟು ತ್ರೀಯಲ್ಲಿ ಏನು ಒಂದು food and civil supply list ಬಿಟ್ಟಿದ್ದಾರೆ, ಅದರಲ್ಲಿ ಮತ್ತೆ ಈ ಅದರ್ ಡಿಪಾರ್ಟ್ಮೆಂಟ್ ಸೆಲೆಕ್ಟ್ ಆಗಿರೋರು ಮತ್ತೆ ಅದರ್ ಡಿಪಾರ್ಟ್ಮೆಂಟ್ ಸ್ಟೂಡೆಂಟ್ಸ್ ಏನು ಸೆಲೆಕ್ಟ್ ಆಗಿದ್ದೀರಾ, already almost final order copy ತಗೊಂಡು ನೀವು ವರ್ಕ್ ಮಾಡೋ ಸ್ಟೇಜಲ್ಲಿ ಇದ್ದೀರಾ. ಆದರೆ ನೀವು ದಯವಿಟ್ಟು ವಿಲ್ಲಿಂಗ್ನೆಸ್ ಕೊಡಿ. ಈ ಒಂದು FOOD and CIVIL SUPPLY ಸ್ಟೂಡೆಂಟ್ಸ್ಗೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಮುನ್ನೂರ ಎಂಬತ್ತಾರು ಪೋಸ್ಟ್ ಇದೆ, ಅವ್ರಿಗೂ ಒಂದು ವರ್ಕ್ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆಲ್ಮೋಸ್ಟ್ ಒನ್ ಇಷ್ಟು ತ್ರೀ ಲಿಸ್ಟ್ ಬಿಟ್ಟಿದ್ದಾರೆ. ಆಲ್ಮೋ ನೀವೆಲ್ಲ ಇದರಲ್ಲಿ ವಿಲ್ಲಿಂಗ್ನೆಸ್ ಕೊಟ್ಟರೆ ಒನ್ ಇಷ್ಟು ತ್ರೀಲಿ ಇರೋರು ಎಲ್ರಿಗೂ ಜಾಬ್ ಆಗುತ್ತೆ. ನಾವು ಇದೇ ಮೇ ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಫ್ರೀಡಮ್ ಪಾರ್ಕಲ್ಲಿ, ಅಂದರೆ ಸ್ವತಂತ್ರ ಉದ್ಯಾನವನ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಎಲ್ಲರೂ ಸ್ಟೂಡೆಂಟ್ ಬರ್ಬೇಕು. ಯಾಕಂದ್ರೆ ಡಿಪಾರ್ಟ್ಮೆಂಟ್ ಇರ್ಬೋದು, ಸರ್ಕಾರ ಇರ್ಬೋದು, ಇವನ್ ಮಿನಿಸ್ಟರ್ಸು ತುಂಬಾ ಈ ಒಂದು ರೆಕ್ರೂಟ್ಮೆಂಟ್ ಡಿಲೇ ಮಾಡ್ತಾ ಇದ್ದಾರೆ. ಮೋರ್ ದೆನ್ ಟೂ ಇಯರ್ಸ್ ಆಗಿದೆ ನೋಟಿಫಿಕೇಶನ್ ಆಗಿ. ಈ ಒಂದು ನೋಟಿಫಿಕೇಶನ್ಸ್ ಕಂಪ್ಲೀಟ್ ಮಾಡ್ಬೇಕಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದೀವಿ. ಇದ್ರ ಜೊತೆ ಕಾಮನ್ ಕ್ಯಾಂಡಿಡೇಟ್ಸ್ ಯಾರಿದ್ದೀರಾ ಎಲ್ರೂ ದಯವಿಟ್ಟು ವಿಲ್ಲಿಂಗ್ನೆಸ್ ಕೊಡಿ, ಅವ್ರಿಗೆ ಅನುಕೂಲ ಆಗುತ್ತೆ. ಮತ್ತೆ ಒನ್ ಇಷ್ಟು ತ್ರೀಯಲ್ಲಿರೋ ಲಿಸ್ಟಲ್ಲಿ ಬೇರೆ P S I, account assistant, C T ಇವೆಲ್ಲ ಸೆಲೆಕ್ಟ್ ಆಗಿರೋ ಬಿಟ್ಟು ದಯವಿಟ್ಟು ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ. ಇದೇ ರೀತಿ ನಾವು ಬಿ ಎಂ ಟಿ ಸಿದು ನಾಲ್ಕೈದು ತಿಂಗಳಾಗುತ್ತೆ ಅಂತ ಹೇಳಿದ್ರು ಆರ್ಡರ್ ಕಾಪಿ ಕೊಡೋದು. ಅವ್ರಿಗೆ ವಿತಿನ್ ಟೆನ್ ಡೇಸಲ್ಲಿ ಆರ್ಡರ್ ಕಾಪಿ ಕೊಟ್ಟಿದ್ದಾರೆ because of ಪ್ರತಿಭಟನೆ ಮಾಡಿರೋದ್ರಿಂದ. ಅದೊಂದೇ ಅಂತಲ್ಲ, P S I five forty five ಇರ್ಬೋದು, ಫೋರ್ not to ಇರ್ಬೋದು, ಪ್ರತಿ ಒಂದನ್ನು ಪ್ರೊಟೆಸ್ಟ್ ಮುಖಾಂತರ ಎಲ್ಲನೂ ಸಕ್ಸಸ್ ಮಾಡಿದೀವಿ. ಇದು ಹಂಗೆ FOOD and CIVIL SUPPLY ಎಲ್ಲ ಸ್ಟೂಡೆಂಟ್ಸ್ಗೆ ಮುನ್ನೂರ ಎಂಬತ್ತಾರು ಜನ ಏನು ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ರಿಗೂ ಒಳ್ಳೇದಾಗಲಿ. ದಯವಿಟ್ಟು ಒಂದು ಈ ಒಂದು ಪ್ರೊಟೆಸ್ಟ್ಗೆ ಪಾರ್ಟಿಸಿಪೇಟ್ ಮಾಡಿ. ಮತ್ತು ಯಾರು ಕಾಮನ್ ಕ್ಯಾಂಡಿಡೇಟ್ಸ್ ಇದ್ದಾರೆ ಅವರೆಲ್ಲರೂ ವಿಲ್ಲಿಂಗ್ನೆಸ್ ಕೊಡಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.